Hi friends, ಎಲ್ಲ ಹೇಗಿದ್ದೀರಾ? ಮೈ ಬ್ಯೂಟೀಸ್ ಆ್ಯಂಡ್ ಕ್ಯೂಟೀಸ್ ಎಲ್ಲ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಈಗ ಸಮ್ಮರ್ ಬರ್ತಾ ಇದೆ, ಎಲ್ಲರಿಗೂ ಗೊತ್ತಿದೆ. ಸಮ್ಮರಲ್ಲಿ ನೀರು ಜಾಸ್ತಿ ಕುಡೀರಿ, ಒಳ್ಳೆ ಕಾಟನ್ ಬಟ್ಟೆ ಹಾಕಿ, ವೈಟ್ ಬಟ್ಟೆ ಧರಿಸಿ, ಹೊರಗಡೆ ಹೋಗುವಾಗ ಗ್ಲಾಸ್ ಹಾಕ್ಕೊಳ್ಳಿ, ಟೋಪಿ ಹಾಕ್ಕೊಳ್ಳಿ, ನೀರು ಬಾಟ್ಲನ್ನ ಜೊತೆಯಲ್ಲಿ ತಗೊಂಡು ಹೋಗಿ. ಇದು ಟಿಪ್ಸ್. ನಂತರ ಈಗ ನಾವು ಏನಕ್ಕಪ್ಪ ಇಲ್ಲಿ ಕೂತಿದ್ದೀನಿ ನಾನು ಅಂದರೆ, ಈಗ ಕಿಟ್ಟಿ ಪಾರ್ಟೀಸ್ ಇದೆ, picnic games ಇದೆ, ಪಿಕ್ನಿಕ್ ಹೋಗ್ತಾ ಇದ್ದಾರೆ ಮಕ್ಕಳನ್ನೆಲ್ಲ ಕರ್ಕೊಂಡು. ಸೊ ಅದಕ್ಕೆಲ್ಲ ಒಂದು ಒಳ್ಳೆ ಇಂಟ್ರೆಸ್ಟಿಂಗಾಗಿ ಫನ್ನಿ ಗೇಮ್ಸ್ನ ನಿಮಗೋಸ್ಕರ ಅಂತ ಅಂದ್ಬಿಟ್ಟು ನಾನು ತೊಗೊಂಬಂದಿದ್ದೀನಿ. ಇದರಲ್ಲಿ ಒಂದು 2-3 ಗೇಮ್ಸ್ನ ಇವತ್ತು ತೋರಿಸ್ತೀನಿ ನೋಡಿ. ಮಕ್ಕಳಿರೋ ಮನೆಯಲ್ಲಿ ಈ ಥರ ಬಾಲ್ಸ್ ಇದ್ದೇ ಇರುತ್ತೆ. ಈ ಬಾಲ್ಸ್ ಎಲ್ಲ ಒಂದು ಟಬ್ಗೆ ಹಾಕ್ಬಿಡಿ. ಹಾಗೆ ಕಾಫಿ ಕಪ್ಸ್ ಯೂಸ್ ಅಂಟ್ರು, ಆದ್ರೂ ಇದು ಕೊಳೆಯುತ್ತೆ, ಹಾಗಾಗಿ ಇದನ್ನು ಪೇಪರ್ ಕಪ್ಸ್ನ ಯೂಸ್ ಮಾಡ್ಬೋದು. ಈ ಥರ ಕಪ್ಸ್ನ ಒಂದಷ್ಟು ತೊಗೊಂಬಿಡಿ. ಇದರಲ್ಲಿ ಕೆಲವೊಂದು ನಂಬರ್ಸ್ನ ಬರೆದಿದ್ದೀನಿ, 1 to 15 ಬರೆದಿದ್ದೀನಿ ನಾನು. ಆ ಗೇಮ್ ನೋಡಿಕೊಂಡು ಇನ್ನೂ ಜಾಸ್ತಿ ಬರಿಬೋದು, ಆಡ್ಬೋದು ಅಂತಂದರೆ ನೀವು ಇನ್ನೂ ಒಂದು ಸ್ವಲ್ಪ ಕಪ್ಸ್ನ ಜಾಸ್ತಿ ಇಟ್ಕೊಳ್ಳಿ. ಸೊ 1ರಿಂದ ನಾನು 15ನ ನಂಬರ್ ಇಲ್ಲಿ ಬರೆದಿಟ್ಕೊಂಡಿದ್ದೀನಿ. ನಂತರ ಇಲ್ಲಿ ಸ್ವಲ್ಪ ಕಾಳುಗಳನ್ನ ತೊಗೊಂಡಿದ್ದೀನಿ. ನೀವು ಯಾವ ಥರ ಕಾಳು ಬೇಕಾದ್ರೂ ತೊಗೋಬೋದು. ಈ ಗೇಮ್ ಹೇಗೆ ಆಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ ನೋಡಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಬರೆದಿರೋದನ್ನು. ಟೈಮ್ ಶುರು ಆದಮೇಲೆ ನಾವೇನು ಮಾಡಬೇಕು, ಒಂದನೇ ನಂಬರ್ನ ಹುಡುಕಬೇಕು. ಒಂದನೇ ನಂಬರ್ ಇಲ್ಲಿಡಬೇಕು. ಈ ಕೈಯಲ್ಲಿ ಈ ಒಂದು ಕಾಳನ್ನ ಹಾಕಬೇಕು. ನಂತರ ಎರಡನೇ ನಂಬರ್ ಹುಡುಕಬೇಕು. ರ್ಯಾಂಡಮಾಗಿ ತೋರಿಸ್ತಾ ಇದ್ದೀನಿ. ಎರಡನೇ ನಂಬರ್ 2 ಕಾಳು ಹಾಕಬೇಕು. ಹೀಗೆ ನೀವು 1 ಮಿನಿಟಲ್ಲಿ ಎಷ್ಟು ನಂಬರ್ ಹುಡುಕಿ ಎಷ್ಟು ಕಾಳು ಹಾಕ್ತೀರಾ, 1 ಮಿನಿಟ್ ಆದಮೇಲೆ ಕಾಳುಗಳೆಲ್ಲ ಕೌಂಟ್ ಆಗುತ್ತೆ. ಯಾರು ಹೈಯೆಸ್ಟ್ ಮಾಡಿದ್ದಾರೆ ಅವ್ರಿಗೆ ಫಸ್ಟ್ ಪ್ರೈಸು, ಆಮೇಲೆ ಸೆಕೆಂಡು, ಆಮೇಲೆ ಥರ್ಡು. ಈ ಥರ ನೀವು ಭಾಗ ಮಾಡ್ಕೋಬೋದು, ನಿಮ್ಮಿಷ್ಟ. ಇದು ಕಿಟ್ಟಿಗೆ ಯೂಸ್ ಮಾಡ್ಬೋದು, ನೀವು ಹೊರಗಡೆ ಪಿಕ್ನಿಕ್ ಯೂಸ್ ಮಾಡ್ಬೋದು, ಕಪಲ್ ಗೇಮ್ ಯೂಸ್ ಮಾಡ್ಬೋದು, ನಂತರ ಕಿಡ್ಸ್ ಆ್ಯಂಡ್ ಫ್ಯಾಮ್ಲಿ ಯೂಸ್ ಮಾಡ್ಬೋದು. ಯಾರು ಬೇಕಾದರೂ ಆಡ್ಬೋದು. ತುಂಬ ಚೆನ್ನಾಗಿದೆ ಗೇಮು, ಇಂಟ್ರೆಸ್ಟಿಂಗ್ ಆಗಿದೆ. ಇದನ್ನು ಮಾಡೋದು ಹೇಗೆ ಅನ್ನೋದನ್ನು ಒಂದು ಸತಿ ನಿಮಗೆ ಒಂದು ಟ್ರಯಲ್ ತೋರಿಸ್ಕೊಡ್ತೀನಿ, ಬನ್ನಿ. ಈಗ ಟೈಮರ್ನ ಸ್ಟಾರ್ಟ್ ಮಾಡೋಣ. ಇದೆಲ್ಲ ಇಲ್ಲಿ ಮಿಕ್ಸ್ ಆಗಿದೆ. ಈಗ ಒಂದನೇ ನಂಬರು ಒಂದು ಕಾಳು ಹಾಕಬೇಕು. 2 ಸಿಕ್ತು, 2, 3 ಹುಡುಕ್ಬೇಕು, ಬೇಗ ಬೇಗ. 3, ಇಲ್ಲಿ 3 ಕಾಳನ್ನ ಹಾಕಬೇಕು. ಒಂದು ಕೈ ಇಲ್ಲಿ ಯೂಸ್ ಮಾಡ್ತಾ ಇದ್ದೀರಾ, ಒಂದು ಕೈ ಇಲ್ಲಿ ಯೂಸ್ ಮಾಡ್ತಾ ಇದ್ದೀರಾ. 4, 5, ಬೇಗ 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 ಮಾಡಬೇಕು, ಕಣ್ಣು ಅಲ್ಲಿರಬೇಕು. 6, ಈ ನಂಬರು ಕರೆಕ್ಟಾಗಿರಬೇಕು. ನಂಬರು ಕರೆಕ್ಟಾಗಿಲ್ಲ ಅಂದರೆ ಫೌಲ್ ಆಗ್ತೀರಾ. Time up. ಈಗ ನಾನು 1 2 3 4 5 6 ನಂಬರ್ಗೆ ಹಾಕಿದ್ದೀನಿ. ಈ 6 ಕಾಳನ್ನ ನಾವು ಕೌಂಟ್ ಮಾಡೋಣ. ಇದು 1 2 3 4 5 6 7 8 9 10 11 12 13 14 15 16 17 18 19 20 21. ನಾನು 21 ಕಾಳನ್ನ ಹಾಕಿದ್ದೀನಿ. 21ನ್ನ ಬರೆದಿಟ್ಕೊಳ್ಳಿ. ನಿಮ್ಮ ಗ್ರೂಪ್ ಎಲ್ಲ ಆಗೋದ್ಮೇಲೆ ಯಾರು ಎಷ್ಟು ಹಾಕಿದ್ರು ಅನ್ನೋದ್ಮೇಲೆ ನೀವು ಪ್ರೈಸ್ ಕೊಡ್ಬೋದು. ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್ ಗೇಮು? ಈ ಗೇಮ್ ಎಲ್ಲ ಇಷ್ಟ ಆಗಿದ್ದರೆ ನಿಮ್ಮ ಕಿಟ್ಟಿನಲ್ಲಿ ಬಳಸ್ಕೊಂಡು ನನಗೊಂದು ಕಾಮೆಂಟ್ ಹಾಕಿ, ಓಕೆನಾ? Thank you. Old is gold. ಇದು games ನ ನಾನು ಕಿಟ್ಟಿ ಶುರು ಮಾಡಿದಾಗಲೇ ಮಾಡಿದ್ದು. ಒಂದು 12-13 ವರ್ಷಗಳ ಹಿಂದೆ ಈ ಗೇಮ್ನ ಆಡಿದ್ದೆ. ತುಂಬ TV ಶೋಸಲ್ಲೆಲ್ಲ ಬಂದಿತ್ತು, ಬಟ್ ಈಗ ಯಾರೂ ಮಾಡ್ತಾ ಇಲ್ಲ. ಸೊ ಮತ್ತೆ ನಾವು ಶುರು ಮಾಡೋಣ ಅಂತ ಈ ಗೇಮ್ನ ಮತ್ತೆ ತೊಗೊಂಡು ಬಂದಿದ್ದೆ ನಿಮ್ಮ ಮುಂದೆ. ಬನ್ನಿ, ಮೊದಲಿಗೆ ಇವನ್ನೆಲ್ಲ ಈ ರೀತಿ 1 ಮಿನಿಟಲ್ಲಿ ಸೇರಿಸಿಟ್ಕೋಬೇಕು. ಒಂದೇ ಕೈ ಯೂಸ್ ಮಾಡಬೇಕು, ಎಲ್ಲರಿಗೂ ಗೊತ್ತಿದೆ ಅದು. ನೀವು ಮಿನಿಟು ಶುರು ಆದಾಗಲೇ ಇದನ್ನು ಮಾಡ್ಕೋಬೇಕು, ನಂತರ ಜೋಡಿಸ್ತಾ ಬರೋದು. ಸೊ ಈಗ ನಾವು ಟೈಮರ್ನ ಇಟ್ಬಿಟ್ಟು ಮಾಡೋದನ್ನು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಟೈಮರ್ ಸ್ಟಾರ್ಟ್ ಆಗಿದೆ. ಬನ್ನಿ, ಮೊದಲಿಗೆ ಕಡ್ಡಿ ಸಮೇತದಿಂದ ಇವನ್ನ ಎಲ್ಲ ಎತ್ತಿಟ್ಕೊ. ದಬ್ಬಣ ಮತ್ತು ನಿಮ್ಮ ಮನೇಲಿ ವಡೆ ಕಡ್ಡಿ ಯಾವುದಿದ್ರೂ ಸರಿ, ಈ ಥರ ರಾಡುಗಳು ಸೈಕಲ್ ಶಾಪಲ್ಲಿ ಅಥವಾ ಹಾರ್ಡ್ ವರ್ಕ್ ಇದರಲ್ಲಿ ಕೇಳಿದ್ರೆ ಕೊಡ್ತಾರೆ. ನಿಧಾನಕ್ಕೆ ಇದನ್ನು ಹಿಂಗೆ ಮುಂದಕ್ಕೆ ಜರುಗಿಸ್ಕೊತ ಬನ್ನಿ. ಇದನ್ನು ಬ್ಯಾಲೆನ್ಸ್ ಮಾಡಬೇಕು ನೀಟಾಗಿ.
ಕಾನ್ಸಂಟ್ರೇಟ್, ಕಾನ್ಸಂಟ್ರೇಟ್. ನೋಡಿ, ಈಗ ಅದೆಲ್ಲ ಸೈಡ್ಗೆ ಹೋಗ್ತಾ ಇದೆ. ಸೊ ಬ್ಯಾಲೆನ್ಸ್ ಮಾಡೋವಾಗ ತುಂಬ ಕೆಲವ್ರ ಕೈ ನಡ್ಕ ಬಂದ್ಬಿಡುತ್ತೆ. ಸೊ ನಿಧಾನಕ್ಕೆ ಮಾಡಬೇಕು. ಎಷ್ಟು ಸೈಲೆಂಟ್ ಆಗೋಯ್ತಲ್ಲ. ಸೊ ಕೂಲಾಗಿ, okay, come on come on come on come on. ಎಲ್ಲ ಫ್ರೆಂಡ್ಸ್ಗೆಲ್ಲರಿಗೂ ಟೈಮ್ ಅಪ್ ನಿಂತಿದೆ. 1 2 3 4 5 6 7. ನಾನು 7 ಮಾಡಿದ್ದೀನಿ. ಬೇರೆಯವರು ಈ 10 ಮಾಡ್ಬೋದು. 10 ಮಾಡಿ ಇನ್ನೂ ಟೈಮ್ ಇತ್ತು ಅಂದರೆ ಮತ್ತೆ ಹೊಸ್ದಾಗಿ ಮತ್ತೆ ಇನ್ನೊಂದು ಸತಿ ಮಾಡ್ಕೊಳ್ಳಿ. ಕೆಲವರು ತುಂಬ ಜಾಣರು ಇರ್ತಾರೆ, ಮಾಡ್ಬೋದು. ಇನ್ನು ನಾನು ಟ್ರೈ ಮಾಡ್ತೀನಿ ಇನ್ನೊಂದು ಸತಿ. ಓಕೆ, ಬಟ್ ಟೈಮ್ ನಮಗೆ ಭಯ ಆಗ್ತಾ ಇರುತ್ತಲ್ಲ, ಕೆಳಗಡೆ ಬ್ಯಾಲೆನ್ಸ್ ಹೇಗೆ ಅಂತ ನೋಡಿದ್ರ. ಟೈಮ್ ಇದ್ದರೆ you can, but ಮಾಡೋವಾಗ ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡಬೇಕು. ಇದು ಬ್ಯಾಲೆನ್ಸ್ ಆಗ್ತಾಯಿಲ್ಲ. ಸೊ ಈ ಥರ ಗೇಮ್ಸ್ನ ನಾನು ಬರ್ತಾ ಇರುತ್ತೆ ಇನ್ಮೇಲೆ. ಸೊ ನೀವು ನೋಡ್ತೀರಾ, ಎಂಜಾಯ್ ಮಾಡ್ತೀರಾ, ಹಾಗೆ ಕಾಮೆಂಟ್ ಮಾಡಿ. ಮತ್ತು ಹೊಸ ಹೊಸ games ಬೇಕು ಅಂದರೆ ಯಾವ ಥರ ಗೇಮ್ ಬೇಕು ಅನ್ನೋದನ್ನು ನಂಗೆ ತಿಳಿಸ್ಕೊಡಿ. ನಿಮಗೆ ಗೇಮ್ಸ್ನ ನಾನು ಅಪ್ಲೋಡ್ ಮಾಡಿ ತೋರಿಸ್ಕೊಡ್ತೀನಿ. ಆ ಗೇಮ್ಸ್ನ ನೀವು ಕಿಟ್ಟಿಲಿ, ಪಿಕ್ನಿಕಲ್ಲಿ ಎಲ್ಲಿ ಬೇಕಾದರೂ ಯೂಸ್ ಮಾಡ್ಕೋಬೋದು. ಹಾಗೆ ಟ್ರಾವೆಲಲ್ಲಿ ನೀವು ವ್ಯಾನಲ್ಲಿ ಹೋಗ್ತಾ ಇರ್ತೀರಾ, ಆ ಟೈಮಲ್ಲಿ ಯಾವ ಥರ ಗೇಮ್ಸ್ನ ಆಡ್ಬೋದು ಅನ್ನೋದಂತಹ ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ನನ್ನ ಚಾನಲ್ನ ಫಾಲೋ ಮಾಡೋರಿಗೆ thank you so much. ಹೊಸ್ದಾಗಿ ನೋಡ್ತಾ ಇರೋರು ಏನು ಮಾಡಬೇಕು? ಫಾಲೋ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, like and comment. Thank you so much. ಇನ್ನೊಂದು.